Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ನಿಮಗೆ ಐದನೇ ತರಗತಿಯ ಕನ್ನಡ ವಿಷಯಕ್ಕೆ ಸಮ ಭಾಷಾಕ್ಕೆ ಭಾಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಈಗ ನೀವು ಏನು ಹನ್ನೊಂದನೇ ತಾರೀಕು ಸೋಮವಾರ ಒಂದು ಪ್ರಶ್ನೆ ಇದನ್ನು ಪರೀಕ್ಷೆಯನ್ನು ಬರೀಲಿಕ್ಕೆ ಹೋಗ್ತಾ ಇದ್ದೀರೋ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ಮಾದರಿ ಕೀ ಉತ್ತರಗಳು, ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರ ಇದು. ಸೊ ಈ ಒಂದು ಕೀ ಉತ್ತರಗಳನ್ನು ನೋಡಿಕೊಂಡು ನಿಮ್ಮ ಟೆಕ್ಸ್ಟಲ್ಲಿ ಮತ್ತೆ ಬೇರೆ ಯಾವ ರೀತಿ ಕ್ವಶನ್ ಬರ್ಬೋದು ಅಂತ ನೀವು ತಯಾರಿಯನ್ನು ನಡೆಸ್ತೀರಾ ಅಂತ ತಿಳ್ಕೊಳ್ತಾ, ಸೊ ಬನ್ನಿ ನೋಡೋಣ ಈ ಒಂದು ಐದನೇ ತರಗತಿಯ ಕನ್ನಡ ಪ್ರಥಮ ಭಾಷೆಯ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಸೊ ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನಿಮಗೆ ಕಂಟಿನ್ಯೂಯಸ್ ಆಗಿ ನಾವು ಎಲ್ಲ ಒಂದು ವಿಷಯಗಳ ಕೀ ಉತ್ತರಗಳನ್ನು ಪ್ರತಿ ದಿವಸ ನೀಡ್ತಾ ಹೋಗ್ತೀವಿ. ಜೊತೆಗೆ ನಾಳೆ ನೀವು ಪರೀಕ್ಷೆ ಬರೆದು ಬಂದ ನಂತರ ಕೂಡ ನಿಮಗೆ ಆದಷ್ಟು ಬೇಗ ಕೀ ಉತ್ತರಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರ ಹೇಗಿದೆ ಅಂತೇಳಿ ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಇದು ನೀವು ಅಟೆಂಡ್ ಮಾಡ್ತಕ್ಕಂತಹ ಒಂದು ಕ್ವಶನ್ ಪೇಪರ್ ಆಗಿದೆ. ಸೊ ಈ ಒಂದು ಕ್ವಶನ್ ಪೇಪರ್ನ ನಾವೀಗ ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಇದು ನೀವು ಅಟೆಂಡ್ ಮಾಡ್ತಕ್ಕಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಸೊ ಈ ಪ್ರಶ್ನೆ ಪತ್ರಿಕೆಯ ಬಗ್ಗೆ ನೀವು ಆಲ್ರೆಡಿ ಇಲ್ಲೆಲ್ಲ ಮಾರ್ಕ್ಸ್ ಎಂಟ್ರಿ ಮಾಡೋಕ್ಕಿರ್ತದೆ, ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿನ ಪ್ರಶ್ನೆ, ಹಿರಿಯರನ್ನು ಗೌರವದಿಂದ ಕಾಣಬೇಕು. ಸೊ ಇಲ್ಲಿ ನಾವು ಹಿರಿಯರನ್ನು ಗೌರವದಿಂದ ಕಾಣಬೇಕು, ಇಲ್ಲಿ ಅಡಿಗೆರೆ ಎಳೆದು ಸೂಚ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ ಅಂತ ಇದೆ. ಹಿರಿಯರನ್ನು ಅನ್ನೋದಕ್ಕೆ ಅನ್ನು ಅಂತ ಇದೆ, ಹಾಗಾಗಿ ಇಲ್ಲಿ ಅನ್ನು ಅಂತಕ್ಕಂಥದ್ದನ್ನು ನಾವು ಗುರುತಿಸಬೇಕಾಗಿದೆ. ಹಿರಿಯರು ಅನ್ನೋದಕ್ಕೆ ಅನ್ನು ಸೇರೋದ್ರಿಂದ ವಿಭಕ್ತಿ ಪ್ರತ್ಯಯ ಆಪ್ಷನ್ ಬಿ. ನೀವು ಈ ಥರ ಬರೀಬೇಕು. ಮೋಸ್ಟ್ಲಿ ನಿಮಗೆ ಸಪ್ರೇಟ್ ಆನ್ಸರ್ ಪೇಪರ್ ಕೊಟ್ಟರೆ ಇಲ್ಲಿ ಬಿ ಅಂತ ಬರೆದು ಅನ್ನು ಅಂತ ನೀವೇನು ಮಾಡಿರಿ ಬರೀರಿ. ಯಾಕೆಂದರೆ ಇದೇ ರೀತಿ ಮಾಡಲ್ ಪೇಪರ್ ಕೊಡಲ್ಲ, ಮಾಮೂಲಿ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ಪೇಪರ್ಸನ್ನು ಬರೀಲಿಕ್ಕೆ ಕೊಡ್ತಾರೆ. ಹಾಗಾಗಿ ನೀವು ಆನ್ಸರ್ ಬರೀಬೇಕಾದ್ರೆ ಪೇಪರಲ್ಲಿ ಮೈನ್ ಕ್ವಶನ್ ನಂಬರ್ ಹಾಕಬೇಕು, ಫಸ್ಟ್ ಒನ್ ಅಂತ, ಅದ್ರ ಕೆಳಗಡೆ ಒನ್ ಅಂತ ಹಾಕಬೇಕು. ಸೊ ಮ ಇದು ಇಷ್ಟು ಮಾರ್ಜಿನ್ ಒಳಗಡೆ ಬರ್ತದೆ. ಆಮೇಲೆ ಅದರೊಳಗಡೆ ಬಿ ಅಂತ ಹಾಕ್ಬಿಟ್ಟು ನೀವೇನು ಮಾಡಬೇಕು, ಅನ್ನು ಈ ರೀತಿ ಉತ್ತರವನ್ನು ಬರೀಬೇಕು. ನಿಮಗೆ ಪೇಪರ್ಸು ಖಾಲಿ ಪೇಪರ್ಸ್ ಕೊಟ್ಟಿರ್ತಾರೆ. ಸೊ ಪೇಪರ್ಸ್ ಕೊಟ್ಟಿದ್ದಾಗ ಇದರಲ್ಲಿ ಮಾರ್ಜಿನ್ ಏನಿರ್ತದೆ ಈ ರೀತಿ ಪೇಪರ್ಲಿದ್ದಾಗ, ಸೊ ಮಾರ್ಜಿನ್ ಒಳಗಡೆ ಫಸ್ಟ್ ಮೈನ್ ಕ್ವಶನ್ ಅಂತ ಇಲ್ಲಿ ಬರೀಬೇಕು. ಇದು ಫಸ್ಟ್ ಮೈನ್ ಕ್ವಶನ್ನು, ಅದರದ್ದು ಒನ್ ಅಂತ ಹೇಳಿ ಕ್ವಶನ್ ನಂಬರ್ ಹಾಕಬೇಕು. ಅದರ ಒಳಗಡೆ ನೀವೇನು ಮಾಡಿರಿ, ಆಪ್ಷನ್ ಬಿ ಅಂತ ಬರೆದು ಈ ಉತ್ತರವನ್ನು ಕೂಡ ಬರೀರಿ. ಆಪ್ಷನ್ ಬಿ ಮತ್ತು ಅನ್ನು ಅಂತೇಳಿ ಬರೀರಿ. ಸೊ ಈ ಥರ ಉತ್ತರವನ್ನು ಬರೀಬೇಕು, ಯಾಕೆಂದರೆ ನಿಮ್ಗೆ ಈ ಥರ ಮಾಡಲ್ ಕ್ವಶನ್ ಪೇಪರ್ ಕೊಡಲ್ಲ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ.
ಈ ಹಣ್ಣಿನ ಅದ್ಭುತ ರುಚಿಯು ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತ ಮೇಲು. ಈ ವಾಕ್ಯದ ಕೊನೆಯಲ್ಲಿ ಬಳಸಬಹುದಾದ ಸೂಕ್ತ ಲೇಖನ ಚಿಹ್ನೆ. ಈ ಹಣ್ಣಿನ ಅದ್ಭುತ, ನೋಡ್ರಿ ಇಲ್ಲಿ ಅದ್ಭುತ ಅಂತಕ್ಕಂಥದ್ದು ಆಶ್ಚರ್ಯವನ್ನು ಸೂಚಿಸ್ತಾ ಇರೋದ್ರಿಂದ ಸೊ ನಾವೇನ್ ಮಾಡಬೇಕು, ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆಯನ್ನ ಹಾಕ್ಬೇಕಾಗ್ತದೆ. ಅದ್ಭುತ ಅಂತಕ್ಕಂಥದ್ದು ಆಶ್ಚರ್ಯವನ್ನು ಸೂಚಿಸ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಆಶ್ಚರ್ಯ ಸೂಚಕ ಚಿಹ್ನೆ ಇದಕ್ಕೆ ಉತ್ತರವನ್ನಾಗಿ ಬರೀತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಗುರುಗಳ ಆಶೀರ್ವಾದದಿಂದ ನಾನು ಸುಶಿಕ್ಷಿತನಾದೆ ಅಂತಕ್ಕಂತಹ ಪ್ರಶ್ನೆ ಇದೆ. ಸೊ ಇಲ್ಲಿ ಗುರುಗಳ ಆಶೀರ್ವಾದದಿಂದ ನಾನು ಸುಶಿಕ್ಷಿತನಾದೆ ಅಂತಕ್ಕಂಥದ್ದನ್ನು ನೋಡಿದಾಗ ಈ ವಾಕ್ಯದಲ್ಲಿ ಆಶೀರ್ವಾದ ಪದ ಸೂಚಿಸುವ ಅರ್ಥ. ಆಶೀರ್ವಾದ ಅಂದ್ರೆ ಹಾರೈಕೆ ಮಾಡ್ತಕ್ಕಂಥದ್ದು, ಇದು ಆರೈಕೆ ಅಲ್ಲ, ಇದು ಧನ್ಯತೆ ಅಲ್ಲ. ಈ ಹಾರೈಕೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ, ಆದರಣೆ ಅಲ್ಲ. ಹಾಗಾಗಿ ಆಪ್ಷನ್ ಬಿ ಹಾರೈಕೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ತಪ್ಪು ಮಾಡಿದವರನ್ನು ದಂಡದಿಂದ ಶಿಕ್ಷಿಸಿ ದಂಡ ಹಾಕುವುದು ಸಂಪ್ರದಾಯವಾಗಿತ್ತು ಅಂತಕ್ಕಂಥದ್ದು. ಈ ವಾಕ್ಯದಲ್ಲಿ ದಂಡ ಪದವು ಸೂಚಿಸಿದ ನಾನಾರ್ಥಗಳು. ಸೊ ಇಲ್ಲಿ ದಂಡ ಅಂತಂದಾಗ ಇಲ್ಲಿ ಕೋಲು, ಶಿಕ್ಷೆ ಅಂತ ಇದೆ. ಸೊ ಇದು ಕರೆಕ್ಟಾಗಿ ಬರ್ತದೆ. ಕೋಲು ಕಡ್ಡಿ ಅನ್ನೋದು ಬರೋದಿಲ್ಲ, ಶಿಕ್ಷೆ ರಕ್ಷೆ ಅನ್ನೋದು ಬರೋದಿಲ್ಲ, ಶಿಕ್ಷೆ ಬರುತ್ತೆ ರಕ್ಷೆ ಬರೋದಿಲ್ಲ. ದಂಡ ನಾಯಕ ಅಂತ ಇದೆ ತಪ್ಪು. ಎ ಕೋಲು ಶಿಕ್ಷೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಕೋಲು ಕಮ ಶಿಕ್ಷೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಬರಿತಾ ಇದ್ದೀವಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ರಾಯಣ್ಣನ ಸಹಚರರು ಗೆರಿಲ್ಲಾ ಯುದ್ಧ ತಂತ್ರವನ್ನು ಅಭ್ಯಾಸ ಮಾಡಿದ್ದರು. ಈ ಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ ಅರ್ ಅಭ್ಯಾಸ ಅಂತಕ್ಕಂಥದ್ದಕ್ಕೆ ಇಲ್ಲಿ ದುರಭ್ಯಾಸ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಆಪ್ಷನ್ ಎ ಅನ್ನ ನೀವಿಲ್ಲಿ ದುರಭ್ಯಾಸ ಅಂತ ಬರೀಬೇಕು. ಇದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೋಪಗೊಂಡು, ಒಂದೇ ನಿಮಿಷ. ಸೊ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೋಪಗೊಂಡು ಯುದ್ಧ ಸಾರಿದಳು. ಇಲ್ಲಿ ಕೋಪಗೊಂಡು ಎಂಬುದಕ್ಕೆ ಎಂಬುದು ಇದಕ್ಕೆ ಉದಾಹರಣೆ ಅಂತಾಗಿದೆ. ಕೋಪಗೊಂಡು ಅಂತಕ್ಕಂಥದ್ದನ್ನ ನಾವು ಬಿಡಿಸಿ ಬರೆದಾಗ ಕೋಪ ಪ್ಲಸ್ ಕೊಂಡು ಅಂತ ಆಗ್ತದೆ. ಸೊ ಇಲ್ಲಿ ಕೋಪಗೊಂಡು ಅಂತಕ್ಕಂಥದ್ದು ಕೋಪ ಪ್ಲಸ್ ಕೊಂಡು ಕೂಡಿಸಿ ಬರೆದಾಗ ಇಲ್ಲಿ ಕಾ ಬದಲಿಗೆ ಗಾ ಬರ್ತದೆ. ಹಾಗಾಗಿ ಇದನ್ನ ನಾವು ಆದೇಶ ಸಂಧಿ ಅಂತ ಕರಿತೇವೆ. ಕಾ ಬದಲಿಗೆ ಗಾ ಆದೇಶವಾಗಿ ಬಂದಿರೋದ್ರಿಂದ ಇದು ಕೋಪಗೊಂಡು ಅಂತಕ್ಕಂಥದ್ದು ಆದೇಶ ಸಂಧಿ. ಸೊ ಆಪ್ಷನ್ ಬಿ ಆದೇಶ ಸಂಧಿ ಅಂತ ನೀವು ಬರೀಬೇಕು.
ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಳ್ಳನ್ನು ತುಳಿದು ಮಗು ಅಕ್ಕ ಎಲ್ಲಿರುವೆ ಎಂದು ಕೋಪಗೊಂಡು ಮೇಲೇರುತ್ತಾ ಬಂದಿತು. ಇಲ್ಲಿ ಅಕ್ಕ ಎಲ್ಲಿರುವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಿದಾಗ ಇದು ಪ್ರಕೃತಿ ಭಾವ ಪದವನ್ನು ತೋರಿಸ್ತದೆ. ಸಂಧಿ ಕಾರ್ಯ ಅಲ್ಲ, ಧಾತು ಪದ ಅಲ್ಲ, ಅವ್ಯಯ ಅಲ್ಲ. ಹಾಗಾಗಿ ಅಕ್ಕ ಎಲ್ಲಿರುವೆ ಅಂತಕ್ಕಂಥದ್ದು ಪ್ರಕೃತಿ ಭಾವ ಪದವನ್ನು ತೋರಿಸ್ತದೆ. ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ, ಪ್ರಕೃತಿ ಭಾವ ಪದ. ನೆಕ್ಸ್ಟು ಎಂಟನೇ ಪ್ರಶ್ನೆ, ವೇದಮೂರ್ತಿಯು ನದಿಯಲ್ಲಿ ಈಜಿ ಮಗುವನ್ನು ರಕ್ಷಿಸಿದನು. ಈ ವಾಕ್ಯದಲ್ಲಿರುವ ಕ್ರಿಯಾಪದ. ಸೊ ಇಲ್ಲಿ ರಕ್ಷಿಸಿ ಅಂತಕ್ಕಂಥದ್ದು ಕ್ರಿಯಾಪದ ಆಗ್ತದೆ. ಆದರೆ ಜೊತೆಗೆ ಇಲ್ಲಿ ಈಜಿ ಅಂತಕ್ಕಂಥದ್ದು ಎರಡೂ ಸಹ ಕ್ರಿಯಾಪದಗಳಿದ್ದಾವೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಈಜಿ ಅಂತಕ್ಕಂಥದ್ದು ಆಗಿರೋದ್ರಿಂದ ಈಜಿ ಅನ್ನೋದನ್ನು ನೀವು ಬರಿಬೇಕಾಗ್ತದೆ. ಸೊ ಸಿ ಇ ಜಿ ಅಂತಕ್ಕಂಥದ್ದು ಕ್ರಿಯಾಪದ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಮ್ಮ ಊರಿನಲ್ಲಿ ಜಾತ್ರೆ ನಡೆಯಿತು, ಈ ವಾಕ್ಯದ ಭವಿಷ್ಯತ್ ಕಾಲದ ರೂಪ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಜಾತ್ರೆ ನಡೆಯಿತು ಅಂದರೆ ಮುಗ್ದೋಗಿರ್ತಕ್ಕಂಥದ್ದು, ಭೂತಕಾಲ ಇದೆ. ಇಲ್ಲಿ ಭವಿಷ್ಯತ್ ಕಾಲ ಅಂದಾಗ ಮುಂದೆ ನಡೆಯುವುದು ಅನ್ನೋದು ಬೇಕಾಗ್ತದೆ. ಹಾಗಾಗಿ ನಮ್ಮ ಊರಿನಲ್ಲಿ ಜಾತ್ರೆ ನಡೆಯುವುದು ಅಂತಕ್ಕಂಥದ್ದು ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಮಾದರಿಯಂತೆ ಬರೆ. ಮಾದರಿ ಕುಣಿವಳು ಈ ಪದದ ಧಾತು ರೂಪ ಅನ್ನೋದಕ್ಕೆ ಕುಣಿ ಅಂತ ಇದೆ. ಸೊ ಇಲ್ಲಿ ಕುಣಿ. ಬಂದನು ಅಂತ ಇದಕ್ಕೆ ಧಾತು ರೂಪ ಇಲ್ಲಿ ಬಂದ ಅಂತ ಬರಿಬಾರ್ದು, ಬರು ಅಂತಕ್ಕಂಥದ್ದು ಇದರ ಕರೆಕ್ಟ್ ಆದಂತಹ ಧಾತು ರೂಪ. ಹಾಗಾಗಿ ಆಪ್ಷನ್ ಎ ಬರು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಸೊ ಸ್ಟೂಡೆಂಟ್ಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಗ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಇಲ್ಲಿ ಉತ್ತರ ನಿಮಗೆ ಇಲ್ಲೇ ಇರುತ್ತೆ, ಅದನ್ನು ಹುಡುಕಿ ಬರೀಬೇಕಷ್ಟೇ. ಮಂತ್ರಿ ಅಸಭ್ಯ ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು ರಾಜ್ಯ ಅಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಮೇಲಿನ ಸಾಲುಗಳಲ್ಲಿ ಯಾವ ಪಕ್ಷಿಗೆ ಶಿಕ್ಷಣ ಕೊಡಿಸುವ ಬಗ್ಗೆ ಹೇಳಲಾಗಿದೆ ಅಂತ ಇದೆ. ಸೊ ಇಲ್ಲಿ ಅಸಭ್ಯ ಪಕ್ಷಿ ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಸಭ್ಯ ಪಕ್ಷಿಗೆ ಅಂತ ಬರೀಬೋದು ನೀವು. ಅಸಭ್ಯ ಪಕ್ಷಿಗೆ ಶಿಕ್ಷಣ ಕೊಡಿಸುವ ಬಗ್ಗೆ ಹೇಳಲಾಗಿದೆ.
ಸೊ ಆಕ್ಚುಲಿ ನೀವು ಇಲ್ಲಿರೋದನ್ನ ಬರೆಯೋದ್ರ ಜೊತೆಗೆ ನಿಮ್ಮ ಒಂದು ಟೆಕ್ಸ್ಟಲ್ಲಿ ಏನಿದೆಯೋ ಅದನ್ನು ಸಹ ನೆನಪು ಮಾಡ್ಕೋಬೇಕು. ಸೊ ಇಲ್ಲಿ ಅಸಭ್ಯ ಪಕ್ಷಿ ಯಾವುದು ಅಂತ ನೀವು ಬರಿಬೇಕಾಗ್ತದೆ. ಹಾಗಾಗಿ ಈ ಯಾವ ಪಕ್ಷಿಗೆ ಅಂತಂದಾಗ ಇಲ್ಲಿ ಗಿಳಿಗೆ ಅಂತೇಳಿ ಬರಿಬೇಕು. ಸೊ ಅನಾಗರಿಕ ಪಕ್ಷಿ ಯಾವುದದು? ಗಿಳಿಗೆ ಶಿಕ್ಷಣ ಕೊಡಿಸುವ ಬಗ್ಗೆ ಅಲ್ಲಿ ಹೇಳಲಾಗಿದೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ತ್ರೇತಾಯುಗದಲ್ಲಿ ರಾಮನ, ದ್ವಾಪರದ ಕಲ್ ಕೃಷ್ಣನ, ಕಲಿಯುಗದ ಕಲ್ಕಿನ ಕಂಡಾನ. ಮೇಲಿನ ಸಾಲುಗಳನ್ನು ಗಮನಿಸಿದಾಗ ತ್ರೇತಾಯುಗದಲ್ಲಿ ಜೀವಿಸಿದ್ದವರು ಯಾರು? ನೋಡ್ರಿ, ತ್ರೇತಾಯುಗದಲ್ಲಿ ರಾಮನು ಜೀವಿಸಿದ, ಹಾಗಾಗಿ ತ್ರೇತಾಯುಗದಲ್ಲಿ ರಾಮನು ಜೀವಿಸಿದ್ದವರು ಜೀವಿಸಿದ್ದರು ಅಂತ ಬರಿಬೇಕು. ತ್ರೇತಾಯುಗದಲ್ಲಿ ಜೀವಿಸಿದ್ದವರು ಯಾರು? ರಾಮ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡಿರೇನು ಫಲ ಎಂಬುದರ ಅರ್ಥವನ್ನು ಬರೆ ಅಂತಂದ್ರೆ ಕೆಟ್ಟ ಗುಣಗಳನ್ನ ಬಿಡದೆ, ಕೆಟ್ಟ ಗುಣಗಳನ್ನು ಬಿಡದೆ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಯಾವುದೇ ಫಲ ದೊರೆಯುವುದಿಲ್ಲ. ಗಂಗೆಯಲ್ಲಿ ಸ್ನಾನ ಮಾಡಿದರೆ ಯಾವುದೇ ಫಲ ದೊರೆಯುವುದಿಲ್ಲ. ಇದು ಇದರ ಅರ್ಥ, ದೊರೆಯುವುದಿಲ್ಲ ಅಂತಕ್ಕಂಥದ್ದು. ಸೊ ಯುದ್ಧದ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ಈ ಸಾಲಿನಲ್ಲಿ ಚೆನ್ನಮ್ಮ ಯುದ್ಧದಲ್ಲಿ ಎದುರಿಸಿದ್ದು ಯಾರನ್ನು? ನೋಡ್ರಿ, ಯುದ್ಧದ ಆಂಗ್ಲರನ್ನು ಎದುರಿಸಿ ಚೆನ್ನಮ್ಮ, ಇದನ್ನು ಬರೀಬೇಕು ನೀವು. ಚೆನ್ನಮ್ಮ ಯುದ್ಧದಲ್ಲಿ ಎದುರಿಸಿದ್ದು ಅನ್ನಂತ ಬರೆದ್ಬಿಟ್ಟು ಯಾರನ್ನು ಅನ್ನೋದ್ರ ಬದಲಿಗೆ ನೀವೇನು ಬರಿಬೇಕು? ಆಂಗ್ಲರನ್ನು ಅಂತ ಬರಿಬೇಕು. ಎದುರಿಸಿದ್ದು ಆಂಗ್ಲರನ್ನು ಅಂತ ಬರಿಬೇಕು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡು ಮೂರು ಸಾಲಿನಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ನಾನು ದಾರಿಯಲ್ಲಿ ನಡೆದು ಹೋಗ್ತಿದ್ದೆ, ನನ್ನ ಬುಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು. ಮೆಲ್ಲನೆ ಕೆಳಗೆ ನೋಡಿದರೆ ಆಹಾ, ಹುಂಚಿ ಹೂವು ನೆಲದ ತುಂಬ ಹಳದಿಯ ಹುಂಚಿ ಹೂವು ರಾಶಿ. ಮೇಲಿನ ಸಾಲುಗಳನ್ನು ಗಮನಿಸಿದ ಲೇಖಕರ ಬೂಟುಗಳು ಇದ್ದಕ್ಕಿದ್ದಂತೆ ನಿಲ್ಲಲು ಕಾರಣ ತಿಳಿಸಿ ಅಂತಂದ್ರೆ, ಸೊ ಅಲ್ಲಿ ನೆಲದ ತುಂಬ ನೆಲದ ತುಂಬ ಹಳದಿಯ ನೆಲದ ತುಂಬ ಹಳದಿಯ ಹುಂಚಿ ಹೂಗಳ ಹುಂಚಿ ಹೂಗಳ ರಾಶಿ ಬಿದ್ದಿತ್ತು.
ಉಂಚಿ ಹೂಗಳ ರಾಶಿ ಬಿದ್ದಿತ್ತು. ಹಾಗಾಗಿ ಹಾಗಾಗಿ ಲೇಖಕರ ಹಾಗಾಗಿ ಲೇಖಕರ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು ಅಂತ ಬರೀಬೇಕು ನೀವು. ಲೇಖಕರ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು, ಇಲ್ಲಿರೋದನ್ನು ಬರೀರಿ, ಇದ್ದಕ್ಕಿದ್ದಂತೆ ನಿಂತು ಹೋದವು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಲ್ಲಜ್ಜಿಯ ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟೆ, ಕೋರ್ಟ್ ಶುಲ್ಕ, ವಕೀಲರ ಫೀಸು ಯಾವುದು ಇಲ್ಲಿಲ್ಲ. ಮಲ್ಲಜ್ಜಿಯ ನೀಡುವ ತೀರ್ಪು ಯಾವ ನೀಶ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಒಂದು ಜನಪ್ರಿಯ ಜನತಾ ನ್ಯಾಯಾಲಯ ಇದ್ದಂತೆ ಅಂತಕ್ಕಂಥದ್ದು. ಮಲ್ಲಜ್ಜಿಯ ಜನತಾ ನ್ಯಾಯಾಲಯವನ್ನು ನಿಮ್ಮದೇ ಮಾತುಗಳಲ್ಲಿ ವರ್ಣಿಸಿ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಯಾವ ರೀತಿ ನಿಮ್ಮ ಶಿಕ್ಷಕರು ಬರ್ಸಿದಾರೋ ಆ ರೀತಿ ನೀವೇನು ಮಾಡಬೇಕು, ಬರಿಬೇಕಾಗ್ತದೆ. ಒಂದು ನಿಮಿಷ. ಸೊ ಇದು ವಿದ್ಯಾರ್ಥಿಗಳ, ನೀವು ಈ ಉತ್ತರವನ್ನು ಸಹ ಇಲ್ಲಿ ನೀವು ಬರಿಬೋದು. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂತಹ ಉತ್ತರ ಇದು. ಮಲ್ಲಜ್ಜಿ ಯಾರ ಮೇಲೂ ಸಿಟ್ಟು ಮಾಡಿಕೊಳ್ಳುವುದಿಲ್ಲ, ಎಲ್ಲರೊಂದಿಗೆ ನಗು ನಗುತ್ತಾ ಮಾತನಾಡುತ್ತಾಳೆ, ಜನರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿ ಬಿಡುತ್ತಾಳೆ, ಮಕ್ಕಳಿಂದ ಹಿಡಿದು ಮುದುಕದವರೆಗಿನ ದೂರುಗಳನ್ನು ದೂರ ಮಾಡಿ ಬಿಡುತ್ತಾಳೆ. ಇಲ್ಲಿ ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟೆ. ಸೊ ಇದು ಮಲ್ಲಜ್ಜಿಯ ಒಂದು ನ್ಯಾಯಾಲಯದ ಒಂದು ರೀತಿ ಆಗಿದೆ. ಮುಂದಿನ ಒಂದು ಇದನ್ನು ನೋಡೋಣ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂತಹ ಗದ್ಯವನ್ನ ನಾವು ಆಧಾರವಾಗಿ ಇಟ್ಕೊಂಡು ಇಲ್ಲಿ ಉತ್ತರವನ್ನ ಬರೀಬೇಕಾಗ್ತದೆ. ಸೊ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದವರಾದ ಸರ್ ಗುರುನಾಥರಾವ್ ರುಕ್ಮಿಣಿಬಾಯಿಯವರ ಪುತ್ರನೇ ಗೋಪಾಲರಾವ್. ಇವರು ದಿನಾಂಕ ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಹದಿನಾರರಂದು ಜನಿಸಿದರು ಅಂತ ಇದೆ. ಗೋಪಾಲರಾವ್ ಎಲ್ಲಿ ಜನಿಸಿದರು ಅಂತ ಇದೆ. ಹಾಗಾಗಿ ಗೋಪಾಲರಾವ್ ಗೋಪಾಲರಾವ್ ಕರ್ನಾಟಕದ ಕರ್ನಾಟಕದ ಇದನ್ನು ಬರೀಬೇಕು, ಬಾಗಲಕೋಟೆ ಜಿಲ್ಲೆಯ ಬೇ ಬೇವೂರು ಅಂತ ಬರೆದ್ಬಿಟ್ಟು ಗ್ರಾಮದಲ್ಲಿ ಗ್ರಾಮದಲ್ಲಿ ಜನಿಸಿದರು ಗ್ರಾಮದಲ್ಲಿ ಜನಿಸಿದರು ಅಂತಕ್ಕಂಥದ್ದನ್ನ ಬರೀಬೇಕು. ಮತ್ತೆ ಯಾವಾಗ ಅಂತ ಕೇಳಿದರೆ, ಸೊ ಗೋಪಾಲರಾವ್ ಎರಡನೇ ವಾಕ್ಯದಲ್ಲಿ ಬರೀರಿ. ಗೋಪಾಲರಾವ್ ದಿನಾಂಕ ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹದಿನಾರರಂದು ಜನಿಸಿದರು. ಸೊ ಇದನ್ನ ನೀವು ಬರಿಬೇಕು, ಎರಡು ವಾಕ್ಯದಲ್ಲಿ ಬರಿಬೇಕು, ಎರಡು ಅಂಕ ನಿಮಗೆ ಜನಿಸಿದರು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸಂಗೊಳ್ಳಿ ರಾಯಣ್ಣನು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ, ಸೆರೆ ಹಿಡಿಯಲು ತಿಣುಕಾಡಿದರು ಚಳ್ಳೆಹಣ್ಣು ತಿನ್ನಿಸಿ ನುಡಿಸಿಕೊಳ್ಳುವುದರಲ್ಲಿ ನಿಪುಣನಾಗಿದ್ದ. ಚಳ್ಳೆಹಣ್ಣು ತಿನ್ನಿಸಿ ಎಂಬುದರ ವಿಶೇಷ ಮಾತುಗಳನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತಂದ್ರೆ, ಚಳ್ಳೆಹಣ್ಣು ತಿನ್ನಿಸಿ ಅಂತಂದ್ರೆ ಆ, ಕೈಗೆ ಸಿಗದಂತೆ ಹೋಗುವುದು ಅಂತ ಅರ್ಥ. ಕೈಗೆ ಸಿಗದಂತೆ ತಪ್ಪಿಸಿಕೊಳ್ಳುವುದು, ತಪ್ಪಿಸಿಕೊಳ್ಳುವುದು ಅಂತಕ್ಕಂಥದ್ದನ್ನ ಒಂದನ್ನ ಹೇಳ್ಬೋದು. ಮತ್ತೆ ಇದ ಇದಾಗಿ ಯಾವುದು ಒಂದೇ ನಿಮಿಷ. ಸೊ ಇಲ್ಲಿ ಕೈಗೆ ಸಿಗದಂತೆ ತಪ್ಪಿಸಿಕೊಳ್ಳುವುದು ಒಂದಾದರೆ ಮೃದುವಾಗಿ ಮಾತನಾಡಿ ಮೋಸ ಮಾಡುವುದು ಅಂತ ಕೂಡ ನಾವು ಇದನ್ನ ಹೇಳ್ಬೋದು. ಸೊ ಈ ರೀತಿ ನಿಮ್ಮದೇ ಆದ ವಾಕ್ಯದಲ್ಲಿ ಇದನ್ನ ಬರಿಬೋದು. ನಾಲ್ಕು ಐದು ಸಾಲುಗಳಲ್ಲಿ ಉತ್ತರಿಸಿದರೆ ಹೂಗಳು ಎಂದರೆ ಎಲ್ಲರಿಗೂ ಇಷ್ಟ, ನೀನು ನೋಡಿರುವ ವಿವಿಧ ಹೂಗಳ ಕುರಿತು ಐದು ಸಾಲುಗಳ ಕಿರು ಟಿಪ್ಪಣಿ ಬರೆಯಿರಿ ಅಂತ ಇದೆ. ಸೊ ನೀವು ನಿಮ್ಮದೇ ಆಗಿರ್ತಕ್ಕಂಥ ಹೂಗಳ ಬಗ್ಗೆ ಬರಿಬೋದು. ಸೊ ಪಾರ್ಕಿನಲ್ಲಿ ಗುಲಾಬಿ ಹೂಗಳು ಗುಲಾಬಿ ಹೂಗಳು ಸುಂದರವಾಗಿ ಕಾಣುತ್ತಿದ್ದವು, ಗುಲಾಬಿ ಹೂಗಳು ಸುಂದರವಾಗಿದ್ದವು. ಸೊ ಈ ಥರ ನಿಮ್ಮದೇ ಆದ ವಾಕ್ಯ ಕೂಡ ನೀವು ಬರೀಬೋದು. ಸೊ ಇಲ್ಲಿ ನನಗೆ ಡೇರೆ ಹೂಗಳೆಂದರೆ ಇಷ್ಟ, ನಮ್ಮ ಮನೆಯಲ್ಲಿ ಪಾರಿಜಾತ ಹೂವಿನ ಮರವಿದೆ, ಮಲ್ಲಿಗೆ ಹೂವಿನ ಘಮಘಮ ತುಂಬ ಚೆನ್ನಾಗಿರುತ್ತದೆ, ಗುಲಾಬಿ ಹೂವಿನಲ್ಲಿ ಬೇರೆ ಬೇರೆ ಬಣ್ಣಗಳಿವೆ. ಸೊ ಈ ಥರ ಬೇರೆ ಬೇರೆ ಬ ಇದನ್ನು ನೀವು ನಿಮ್ಮದೇ ಆಗಿರ್ತಕ್ಕಂಥ ನೀವು ನೋಡಿರೋ ಹೂಗಳನ್ನು ಇಲ್ಲಿ ಬರೀಲಿಕ್ಕೆ ಅವಕಾಶ ಇದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ಕಾಡಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ, ದಣಿಯಾರ ಮನೆ ಮುಂದ ಕಾವಲು ಮಾಡೋಣ ದನಿದಾನ ಕೇಡುವನು ಅಂದಾನ. ಈ ಮಲಿನ ಮೇಲಿನ ಪದ್ಯದ ಭಾವಾರ್ಥವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇದೆ. ಸೊ ಇದರ ಭಾವಾರ್ಥವನ್ನು ಬರೀಬೇಕು. ಸೊ ಇದರ ಭಾವಾರ್ಥವನ್ನು ಈ ರೀತಿ ಬರೀಬೋದು. ಯಾವುದೋ ಕಾಡಿನಲ್ಲಿ ಜೇನು ತಿಂದು ಬೆಳೆದಿದ್ದ ಕರಡಿಯನ್ನು ಹಿಡಿದು ತಂದಿರುವನು, ದಣಿಯರ ಮನೆಯ ಮುಂದೆ ಕಾವಲು ಮಾಡಿ ನಿಂತರೆ ದಣಿಗಳು ಧನ ಧಾನ್ಯ ದವಸಗಳನ್ನು ಕೊಡುವರು ಅಂತ ಇದರ ಒಂದು ಭಾವಾರ್ಥವನ್ನು ನೀವು ಬರಿಬೋದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಚಿತ್ರ ಗಮನಿಸಿ, ಚಿತ್ರಕ್ಕೆ ಸಂಬಂಧಿಸಿದಂತೆ ಬೆಳಗಿನ ಜಾವವನ್ನು ಕುರಿತು ನಿಮ್ಮದೇ ಆದ ಅನುಭವವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇದಕ್ಕೆ ಬರೆಯೋಣ, ಏನೇನು ಬರಿಬೋದು ಅಂತ. ಸೊ ಈ ಥರ ಬರಿಬೋದು. ಬೆಳಗಿನ ಜಾವದಲ್ಲಿ ನಿದ್ರೆ ಜಾಸ್ತಿ ಬರ್ತದೆ, ಬೆಳಕು ಆದಾಗ ಕೋಳಿ ಕೂಗುತ್ತದೆ, ದೇವಸ್ಥಾನಗಳಲ್ಲಿ ಪೂಜೆ ನಡೆಯುತ್ತದೆ, ಅಮ್ಮನು ಬೆಳಗ್ಗೆಯೇ ಎದ್ದು ಎಲ್ಲ ಕೆಲಸಗಳನ್ನು ಪ್ರಾರಂಭಿಸುತ್ತಾಳೆ, ರೈತರು ತಮ್ಮ ಹೊಲಗಳಿಗೆ ಕೆಲಸಕ್ಕೆ ತೆರಳುತ್ತಾರೆ. ಸೊ ಈ ಥರ ನೀವು ಒಂದು ಐದಾರು ವಾಕ್ಯದಲ್ಲಿ ಇದಕ್ಕೆ ಉತ್ತರವನ್ನು ಬರಿಬೋದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಿಮ್ಮ ಶಾಲಾ ಪ್ರವಾಸಕ್ಕೆ ಆರುನೂರು ಹಣ ಕೋರಿ ನಿಮ್ಮ ತಂದೆಗೆ ಪತ್ರ ಬರೆಯಿರಿ. ನಿಮ್ಮ ಊರಿನ ಜಾತ್ರೆಗೆ ಆಹ್ವಾನಿಸಿ ನಿಮ್ಮ ಗೆಳೆಯನಿಗೆ ಪತ್ರ ಬರೆಯಿರಿ. ಸೊ ಎರಡರಲ್ಲಿ ಒಂದು ಪತ್ರವನ್ನು ನೀವು ಬರಿಬೋದು. ಪತ್ರದ ಒಂದು ಮಾದರಿಯನ್ನು ತೋರಿಸ್ತೇನೆ, ಪತ್ರಲೇಖನವನ್ನು ಬರಿಬೇಕಾದ್ರೆ ಯಾವ ರೀತಿ ಬರಿಬೇಕು ಅಂತ.
ಸೊ ಇದು ಪತ್ರವನ್ನು ಬರೀತಕ್ಕಂತಹ ರೀತಿ. ಇಲ್ಲಿ ಕ್ಷೇಮ ಅಂತ ಬರಿಬೇಕು, ಮಧ್ಯೆ ಶ್ರೀ ಅಂತ ಬರಿಬೇಕು. ಇಲ್ಲಿ ಯಾರು ಬರಿತಾ ಇರ್ತಕ್ಕಂಥದ್ದು ಅವರ ಹೆಸರು ಮತ್ತು ದಿನಾಂಕವನ್ನು ಬರಿಬೇಕು. ಇನ್ನು ತಂದೆಗೆ ಬರೆಯೋದಾದರೆ ಇಲ್ಲಿ ಮಾತೃಶ್ರೀ ಬದಲಿಗೆ ಪಿತೃಶ್ರೀ ತಂದೆಯವರಿಗೆ ಅಥವಾ ಪಿತೃಶ್ರೀಯವರಿಗೆ ನಿಮ್ಮ ಪ್ರೀತಿಯ ಮಗಳು ಅಥವಾ ಮಗ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ಅಲ್ಲಿ ತಾವೆಲ್ಲರೂ ಕ್ಷೇಮವಾಗಿರೋದ್ರಿಂದ ನಂಬಿರುತ್ತೇನೆ. ಮೊದಲನೇ ಸಾಲು ಇದನ್ನೇ ಬರೀಬೇಕು. ಆನಂತರ ನಿಮ್ಮ ಒಂದು ಇಷ್ಟಕ್ಕೆ ಪತ್ರ ಬರೀಬೋದು, ಯಾವ ರೀತಿ ಬೇಕಾದರೂ. ಇಲ್ಲಿ ನಾನು ಭಾಳ ಸಂತೋಷದಿಂದಿದ್ದೇನೆ. ಇಲ್ಲಿ ನಿಮಗೆ ಕೇಳಿರ್ತಕ್ಕಂತಹ ವಿಷಯ ಏನಪ್ಪ ಅಂತಂದರೆ ಶಾಲಾ ಪ್ರವಾಸಕ್ಕೆ ಅದನ್ನು ಬರೀಬೇಕು ನೀವು. ನಮ್ಮ ಶಾಲೆಯಲ್ಲಿ ಪ್ರವಾಸಕ್ಕೆ ಹೊರಟಿರುವುದರಿಂದ ಪ್ರವಾಸದ ಖರ್ಚಿಗಾಗಿ ಆರುನೂರು ರು ಹಣ ಬೇಕಾಗಿದೆ. ಹಾಗಾಗಿ ನೀವು ನನಗೆ ಆರುನೂರು ರುಗಳನ್ನು ಪ್ರವಾಸದ ಖರ್ಚಿಗಾಗಿ ಕಳಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ ಅಂತ ಬರೆದ್ಬಿಟ್ಟು, ನನ್ನ ವಿದ್ಯಾಭ್ಯಾಸವು ಉತ್ತಮವಾಗಿ ನಡೆಯುತ್ತಿದೆ, ನಿಮ್ಮ ಅಭಿಲಾಷೆಯಂತೆ ನಾನು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗುತ್ತೇನೆ. ಎಲ್ಲ ವಿಷಯಕ್ಕೂ ಈ ಪತ್ರ ಕಂಡ ಕೂಡಲೇ ಪತ್ರ ಬರೆಯಿರಿ, ಮನೆಯಲ್ಲಿ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸಿ, ಈ ಥರ ಬರೀಬೇಕು. ಇಂತಿ ನಿಮ್ಮ ಪ್ರೀತಿಯ ನಿಮ್ಮ ಹೆಸರು ಅಲ್ಲಿ ಯಾ ನಿಮ್ಮ ಹೆಸರನ್ನೇ ಅಥವಾ ಹಾಕ್ರಿ ಅಥವಾ ಎ ಬಿ ಸಿ ಅಂತ ಹಾಕ್ರಿ. ಆನಂತರ ಹೊರವಿಳಾಸ ಬರಿಬೇಕು, ಯಾರಿಂದ ಬರಿತಾ ಇರೋದು, ಯಾರಿಗೆ ಬರಿತಾ ಇರೋದು, ನಿಮ್ಮ ತಂದೆಯ ಹೆಸರು, ಊರಿನ ಹೆಸರು, ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಜಿಲ್ಲೆಯ ಹೆಸರು ಬರೆದು ಅಡ್ರೆಸ್ಸನ್ನು ಬರಿಬೇಕು. ಸೊ ಇದು ಒಂದು ಮಾದರಿ ಪತ್ರ ಬರೀತಕ್ಕಂಥದ್ದು. ಸೊ ಈ ರೀತಿ ನೀವು ಪತ್ರಲೇಖನವನ್ನು ಬರೀಬೇಕು. ಸೊ ವಿದ್ಯಾರ್ಥಿಗಳೇ, ಸೊ ಇಲ್ಲಿಗೆ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯ ಕೀ ಉತ್ತರ ಮುಗೀತು. ಸೊ ಈ ಕೀ ಉತ್ತರಗಳು ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಒಂದು ವಿಡಿಯೋಕ್ಕೆ ಲೈಕನ್ನು ಕೊಡಿ. ಅಕಸ್ಮಾತ್ ಏನಾದ್ರು ತಪ್ಪಿದ್ದು ಅಥವಾ ಬೇರೆ ಏನಾದ್ರು ಬದಲಾವಣೆ ಮಾಡಬೇಕು ಅಂದರೆ ಒಂದು ಕಾಮೆಂಟನ್ನು ಮಾಡಿರಿ ಅಂತ ಹೇಳ್ತಾ, ಸೊ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ ಆಗೋದನ್ನು ಮಾತ್ರ ಮರಿಬೇಡ್ರಿ. ಯಾಕೆಂದರೆ ಮುಂದೆ ಭಾಳಷ್ಟು ಎಲ್ಲ ವಿಷಯಗಳ ವಿಡಿಯೋಗಳನ್ನು ಸಹ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.